ಧನ್ಯವಾದಗಳು ಕರ್ನಾಟಕ, 31,000 ಸಬ್ಸ್ಕ್ರೈಬರ್ಸ್. ಧನ್ಯವಾದಗಳು ಕರ್ನಾಟಕ, 1,15,00,000 ವ್ಯೂವರ್ಸ್. ನಮ್ಮ ಸಾಮಾಜಿಕ ಕಳಕಳಿ ಮತ್ತು ಬದ್ಧತೆಗೆ ನೀವು ತೋರಿದ ಪ್ರೀತಿ ಮತ್ತು ಸಹಕಾರಕ್ಕೆ ಧನ್ಯವಾದಗಳು ಕರ್ನಾಟಕ. ನಿಮ್ಮ ಚಿಂತನೆ, ಸೂಕ್ಷ್ಮ ಸಂವೇದನೆ ಹಾಗೂ ಪ್ರತಿಭಾ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಕರ್ನಾಟಕ. ಜ್ಞಾನದ ಹಿಂದೆ ಓಡುವವನಿಗೆ ಯಶಸ್ಸು ತಾನಾಗಿಯೇ ಸಿಗುತ್ತೆ ಎಂಬುದನ್ನು ನಿರೂಪಿಸಿದ ನಿಮಗೆ ಧನ್ಯವಾದಗಳು ಕರ್ನಾಟಕ. ಸಿನಿಮಾ, ರಾಜಕೀಯ, ಕ್ರೀಡೆ, ಪಬ್ಲಿಕ್ ಹೆಲ್ತ್ ಮತ್ತು ಬ್ರಾಡ್ಕಾಸ್ಟಿಂಗ್ ನಂತಹ ನೇರ, ನಿಷ್ಠೂರ, ನೈಜ ಸತ್ಯ ಸುದ್ದಿ ಹಾಗೂ ವಾಸ್ತವಿಕ ವರದಿಗಳಿಗಾಗಿ ಭರಣಿ ನ್ಯೂಸ್ ಕನ್ನಡ ವಾಹಿನಿಯ ಪರ ಬೆಂಬಲ ನೀಡಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಕರ್ನಾಟಕ. ಇದು ದಮನಿತರ ದನಿ, ದನಿ ಇಲ್ಲದವರ ಮಾರ್ದನಿ. ಇದೇ ಪ್ರೀತಿ, ಅಭಿಮಾನ, ವಿಶ್ವಾಸ, ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ. ವೀಕ್ಷಿಸಿ ಭರಣಿ ನ್ಯೂಸ್ ಕನ್ನಡ, ಇದು ನಿಮ್ಮ ವಾಹಿನಿಯ ಭರವಸೆಯ ಜನಧನಿ.